Hi hello everyone, ನಾನು ನಿಮ್ಮ ನಾಗರಾಜ್ ಬೈರ್ಕೂರ್. This is our second knowledge sharing video. ಈ ವಿಡಿಯೋ ಅಲ್ಲಿ let us learn about wheel alignment. Wheel alignment ಅಂದರೆ ಏನು, ವೀಲ್ ಅಲೈನ್ಮೆಂಟಲ್ಲಿ ಏನೆಲ್ಲ ಪ್ಯಾರಾಮೀಟರ್ಸ್ ಬರುತ್ತೆ, ಏನು ಪ್ಯಾರಾಮೀಟರ್ಸ್ ಚೇಂಜ್ ಆದರೆ ಏನು ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಈ ವಿಡಿಯೋಲ್ಲಿ ಕಲಿಯೋಣ. First of all wheel alignment ಅಂದರೆ ಏನಪ್ಪ ಅಂದರೆ, ಸೊ ಪ್ರತಿಯೊಂದು ವೆಹಿಕಲಲ್ಲೂ ವೀಲ್ಸು ಡಿಫ್ರೆಂಟ್ ಪೊಸಿಷನಲ್ಲಿ ಚೇಂಜ್ ಆಗ್ತಾ ಇರುತ್ತೆ. Due to road conditions and driving habits ಬೇರೆ ಬೇರೆ ಆ್ಯಂಗಲಲ್ಲಿ ಚೇಂಜ್ ಆಗುತ್ತೆ. ಎಲ್ಲ ವೀಲ್ಸ್ನು ಪ್ಯಾರಲಲ್ ಆಗಿ ಸೆಟ್ ಮಾಡೋದು, ಲೈಕ್ ರೇರ್ ಆಕ್ಸಿಲ್ ಆಗ್ಬೋದು, ಫ್ರಂಟ್ ಆಕ್ಸಿಲ್ ಆಗ್ಬೋದು, ಎಲ್ಲ ವೀಲ್ಸ್ನು ಪ್ಯಾರಲಲ್ ಆಗಿ ಸೆಟ್ ಮಾಡೋದನ್ನೇ ವೀಲ್ ಅಲೈನ್ಮೆಂಟ್ ಅಂತ ಕರಿತೀವಿ. ಇನ್ ಕೇಸ್ ವೀಲ್ ಅಲೈನ್ಮೆಂಟಲ್ಲಿ ಪ್ರಾಬ್ಲಮ್ ಅಂದರೆ ಏನಪ್ಪ ಆಗುತ್ತೆ ಅಂದರೆ, first of all number one ಬಂದು ಟೈರ್ ವಿಯರ್ ಪ್ರಾಬ್ಲಮ್ ಬರುತ್ತೆ. This is the major loss to the owner. And second problem ಬಂದು ಪುಲ್ಲಿಂಗ್ ಕಂಪ್ಲೇಂಟ್ಸ್ ಬರುತ್ತೆ, ಪುಲ್ಲಿಂಗ್ ಆ್ಯಂಡ್ ಡ್ರ್ಯಾಗಿಂಗ್ ಆಗುತ್ತೆ. ಮತ್ತು ಥರ್ಡ್ ಬಂದುಬಿಟ್ಟು ಸ್ಟೇರಿಂಗ್ ಸ್ಟೆಬಿಲಿಟಿ ಸಿಗೋದಿಲ್ಲ. ಫೋರ್ತ್ ಬಂದು ಕ್ರಾಸ್ ಸ್ಟೇರಿಂಗ್ ಬರುತ್ತೆ. ಕ್ರಾಸ್ ಸ್ಟೇರಿಂಗ್ ಬರೋದ್ರಿಂದ ಏನು ಮಾಡ್ತಾರೆ ಡ್ರೈವರು, ಸೊ ಸ್ಟ್ರೈಟ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ, which will get to which will get affected in shoulder pain. So ಇದರಲ್ಲಿ ಇದೆಲ್ಲ ಕರೆಕ್ಟ್ ಮಾಡಬೇಕಂದ್ರೆ ಏನು ಮಾಡಬೇಕಪ್ಪ ಅಂದರೆ, ಯಾವುದಾದ್ರೂ ವೆಹಿಕಲ್ ತೊಗೊಳ್ಳಿ, like four wheeler, tractor, truck, bus ಯಾವುದೇ ತೊಗೊಳ್ಳಿ, so two types of adjustment ಬರುತ್ತೆ. ಒಂದು ಬಂದು ಪ್ರೈಮರಿ ಆ್ಯಂಗಲ್ಸ್ ಅಂತ ಕರಿತೀವಿ, ಸೆಕೆಂಡ್ ಬಂದು ಸೆಕೆಂಡರಿ ಆ್ಯಂಗಲ್ಸ್ ಅಂತ ಕರಿತೀವಿ. ಸೊ ಪ್ರೈಮರಿ ಆ್ಯಂಗಲ್ಸ್ ಬಂದು ಟೋ, ಕ್ಯಾಸ್ಟರ್, ಕ್ಯಾಂಬರ್ ಅನ್ನೋ ಆ್ಯಂಗಲ್ಸ್ ಬರುತ್ತೆ. ಅದೇ ಸೆಕೆಂಡರಿ ಆ್ಯಂಗಲ್ಸ್ ಬಂದು ಎಸ್ ಎ ಐ ಅಂತ ಕರಿತೀವಿ, which is called as steering axis inclination, and K P I ಅಂತ ಕರಿತೀವಿ, which is called as king pin inclination and thrust angle ಅಂತ ಬರುತ್ತೆ. So let us learn about primary angles in this video. So primary angles ಬಂದ್ಬಿಟ್ಟು ಎಲ್ಲ ಫೋರ್ ವೀಲರ್ ಸೆಗ್ಮೆಂಟಲ್ಲಿ ಬರುತ್ತೆ. ಫೋರ್ ವೀಲರ್ ಕಾರ್ಸಲ್ಲಿ ಏನಾಗುತ್ತಪ್ಪ ಅಂದರೆ, ನೀವು ಯಾವುದೇ ಕಾರ್ ತಗೊಳ್ಳಿ, ರೇರ್ ಆಕ್ಸಿಲ್ ಬಂದು ಆಲ್ಮೋಸ್ಟ್ ಫಿಕ್ಸ್ಡ್ ಆಕ್ಸಿಲ್ ಆಗಿರುತ್ತೆ, ಯಾವುದೇ ಥರ ಚೇಂಜಸ್ ಬರೋದಿಲ್ಲ ninety five percent of vehicles. ಕೆಲವೊಂದು high end vehicles like Audi, Benz, B M W ಅಲ್ಲಿ ರೇರ್ ಆಕ್ಸಿಲ್ನು ಅಡ್ಜಸ್ಟ್ಮೆಂಟ್ ಬರುತ್ತೆ. ಇದು ಬರೋ ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಅಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, ಆ ರೇರ್ ಆಕ್ಸಿಲ್ ಅಡ್ಜಸ್ಟ್ಮೆಂಟ್ ಎಲ್ಲ ಯಾವ ಥರ ಮಾಡಬೇಕು ಏನು ಅಂತ. ಸೊ ಈ ವಿಡಿಯೋ ಅಲ್ಲಿ major ninety five percent of ವೆಹಿಕಲ್ಸ್ಗೆ ಏನು ಅಡ್ಜಸ್ಟ್ಮೆಂಟ್ಸ್ ಬರುತ್ತೆ ಅನ್ನೋದನ್ನು ನೋಡಬೇಕಾದ್ರೆ, ಸೊ ರೇರ್ ಆಕ್ಸಿಲ್ ಬಂದು ನಾನು ಹೇಳ್ದಂಗೆ ಫಿಕ್ಸ್ಡ್ ಆಕ್ಸಿಲ್ ಬರುತ್ತೆ, ಫ್ರಂಟ್ ಆಕ್ಸಿಲ್ ಬಂದು ಸ್ಟೇರಿಂಗ್ ಆಕ್ಸಿಸ್ ಬರುತ್ತೆ. ಸೊ ಎಲ್ಲ ಡೈರೆಕ್ಷನ್ಸಲ್ಲೂ ವೀಲ್ ಚೇಂಜ್ ಆಗ್ತಾ ಇರುತ್ತೆ. So primary angles like toe ಅಂದರೆ ಏನಪ್ಪ ಅಂದರೆ, ನೀವು ಫ್ರಂಟ್ ಆಕ್ಸಿಲ್ನ ಟಾಪ್ ವ್ಯೂ ಇಂದ ನೋಡಿದಾಗ, ಅಂದರೆ imagine like you are looking a vehicle of both wheels from top axle ಟೋ ಟಾಪ್ ಆ್ಯಂಗಲಲ್ಲಿ ನೋಡಿದಾಗ ಏನಪ್ಪ ಆಗುತ್ತೆ ಅಂದರೆ, ಈ ಥರ ಇಮ್ಯಾಜಿನ್ ಮಾಡ್ಕೊಂಡಾಗ ನೀವು ಹ್ಯಾಂಗ್ vehicle wheels it will be tilting inward or outward. ಇನ್ವರ್ಡಲ್ಲಿ tilt ಆದರೆ ಟೋ ಇನ್ ಅಂತ ಕರಿತೀವಿ, ಔಟ್ವರ್ಡಲ್ಲಿ ಟಿಲ್ಟ್ ಆದರೆ ಟೋ ಔಟ್ ಅಂತ ಕರಿತೀವಿ. ಅದು ಎರಡು ವೀಲು ಟಿಲ್ಟ್ ಆಗಬೇಕಂತ ಇಲ್ಲ, ಇದು ಇಂಡಿವಿಜುವಲಿ ಕನೆಕ್ಟ್ ಆಗಿರುತ್ತೆ. So it will be connected through tie rod ಅಂತೀವಿ, ಇಲ್ಲ ಟೋ ರಾಡ್ ಅಂತೀವಿ. ಸೊ ಏನಾಗುತ್ತೆ, ಇನ್ ಎಕ್ಸಾಂಪಲ್ಲು ನೀವು ಒಳಗಡೆ ಟಿಲ್ಟ್ ಆಗಿರುತ್ತೆ ಅಂದ್ಕೊಳ್ಳಿ ವೀಲು, ಇದು ಟೋ ಇನ್ ಅಂತ ಕರಿತೀವಿ. ಅವಾಗ ಏನಾಗುತ್ತೆ, ಒಂದು ಸೈಡು ನೀವು ಲ್ಯಾಂಡಿಂಗ್ ಆಗಿರುತ್ತೆ ವೀಲು, ಇನ್ನೊಂದು ಸೈಡು ಸ್ವಲ್ಪ ಮೇಲೆ ಇರುತ್ತೆ. It will cause inner wear and also it will pull towards left hand side. ಇದು ಲೆಫ್ಟ್ ಇನ್ನರ್ ಸೈಡ್ ಟಿಲ್ಟ್ ಆಗಿರೋದ್ರಿಂದ ವೆಹಿಕಲ್ಲು ಲೆಫ್ಟ್ ಹ್ಯಾಂಡ್ ಪುಲ್ ಆಗುತ್ತೆ. ಅದೇ ಟೋ ಔಟ್ ಪ್ರಾಬ್ಲಮ್ ಅಂದರೆ simple vice versa right right side pull ಆಗುತ್ತೆ. ಸೊ ನೆಕ್ಸ್ಟ್ ಆ್ಯಂಗಲ್ ಬಗ್ಗೆ ಡಿಸ್ಕಸ್ ಮಾಡಬೇಕಾದ್ರೆ it will be called as camber angle. Camber angle ಅಂದರೆ ಏನಪ್ಪ ಅಂದರೆ, ನಾವು ಯಾವುದೇ ವೆಹಿಕಲ್ನ ಫ್ರಂಟ್ ಆ್ಯಂಗಲಿಂದ ನೋಡಿದಾಗ ವೀಲ್ಸ್ನ ನೀವು ಇಮ್ಯಾಜಿನ್ ನೋಡ್ಕೊಳ್ಳಿ, ಫ್ರಂಟ್ ಆ್ಯಂಗಲಿಂದ ನೋಡ್ತಾ ಇದ್ದೀನಿ ಅಂತ. ಫ್ರಂಟ್ ಆ್ಯಂಗಲಿಂದ ನೋಡಿದಾಗ ಇನ್ವರ್ಡ್ ಟಿಲ್ಟ್ ಆಗಿರುತ್ತೆ, ಇಲ್ಲ ಔಟ್ವರ್ಡ್ ಟಿಲ್ಟ್ ಆಗಿರುತ್ತೆ. ಇನ್ವರ್ಡ್ ಟಿಲ್ಟ್ ಆಗಿದ್ರೆ it will be called as camber in, outward tilt ಆಗಿದ್ರೆ ಕ್ಯಾಂಬರ್ ಔಟ್ ಅಂತ. ಈ ಕ್ಯಾಂಬರ್ ಚೇಂಜ್ ಆಗೋದ್ರಿಂದ ನಿಮ್ಗೆ ಏನೇ ಥರ ಡಿಫ್ರೆನ್ಸ್ ಡ್ರೈವಿಂಗ್ ಹ್ಯಾಬಿಟ್ಸಲ್ಲಿ ನಿಮ್ಗೆ ಗೊತ್ತಾಗಲ್ಲ. ಲೈಕ್ ಇದು ಪುಲ್ ಮಾಡ್ಕೊಂಡೇ ಹೋಗುತ್ತೆ. ಇನ್ವರ್ಡ್ ಟಿಲ್ಟ್ ಆಗಿದ್ರೆ ಇನ್ನರ್ ಸೈಡ್ ಸವಿಯುತ್ತೆ, ಔಟ್ವರ್ಡ್ ಟಿಲ್ಟ್ ಆಗಿದ್ರೆ ಔಟರ್ ಸೈಡ್ ಸವಿಯುತ್ತೆ. ಫಸ್ಟ್ ಪ್ಯಾರಾಮೀಟರ್ ಬಂದು ಕ್ಯಾಸ್ಟರ್ ಅಡ್ಜಸ್ಟ್ಮೆಂಟ್ ಅಂತ ಹೇಳ್ತೀವಿ. ಸೊ ಕ್ಯಾಸ್ಟರ್ ಅಡ್ಜಸ್ಟ್ಮೆಂಟ್ ಅಂದರೆ ಏನಪ್ಪ ಅಂದರೆ, imagine like if you are looking a vehicle from side angle. Side ಆ್ಯಂಗಲಿಂದ ನೋಡಿದಾಗ ಒಂದು ವೀಲು ಮುಂದೆ ಹೋಗಿರುತ್ತೆ, ಇನ್ನೊಂದು ವೀಲ್ ಹಿಂದೆ ಬಂದಿರುತ್ತೆ. ಇದನ್ನ ಕ್ಯಾಸ್ಟರ್ ಆ್ಯಂಗಲ್ ಅಂತೀವಿ. ಇದನ್ನ ಅಡ್ಜಸ್ಟ್ ಮಾಡಬೇಕು ಅಂದರೆ ಸ್ಟಡ್ ಅಂತೀವಿ. Stud which is also called as shock absorber. So shock ಅಬ್ಸರ್ಬರ್ನ adjust ಮಾಡೋದ್ರಿಂದ ಅದು ಮುಂದೆ ಹೋಗಿರೋದನ್ನು we can adjust, it will be moving inwards or outwards. ಅದರಿಂದ ನಾವು ಅಡ್ಜಸ್ಟ್ ಮಾಡ್ಬೋದು. ಸೊ ವೀಲ್ ಅಲೈನ್ಮೆಂಟು ಕರೆಕ್ಟ್ ಆಗುತ್ತೆ. ಸೊ ಇದರಿಂದ ನಿಮ್ಗೆ ಗೊತ್ತಾಗಿರುತ್ತೆ ವೀಲ್ ಅಲೈನ್ಮೆಂಟು ಏನೆಲ್ಲ ಚೇಂಜಸ್ ಆಗುತ್ತೆ, ಹೇಗೆಲ್ಲ ಅಡ್ಜಸ್ಟ್ ಮಾಡಬೇಕು ಅಂದರೆ. ನೆಕ್ಸ್ಟ್ ಸೆಕೆಂಡ್ರಿ ಆ್ಯಂಗಲ್ಸ್ ಅಂದರೆ ಏನಪ್ಪ ಅಂದರೆ, ಸೆಕೆಂಡ್ರಿ ಆ್ಯಂಗಲ್ಸ್ ಬಂದು ಎಲ್ಲ ಹೆಚ್ ಸಿ ವಿ ಸೆಗ್ಮೆಂಟಲ್ಲಿ ಬರುತ್ತೆ. ಲೈಕ್ ಬಸ್ಸು, ಟ್ರಕ್ಕು, ಟಿಪ್ಪರು ಇದರಲ್ಲೆಲ್ಲ ಬರುತ್ತೆ. So steering axis inclination, king pin inclination ಮತ್ತು ಥ್ರಸ್ಟ್ ಆ್ಯಂಗಲ್ ಅಂತ ಬರುತ್ತೆ. ಟ್ರಕ್ಸಲ್ಲಿ ಏನಪ್ಪ ಆಗುತ್ತೆ ಅಂದರೆ ಇಂಡಿವಿಜುವಲಿ ಕನೆಕ್ಟ್ ಆಗಿರಲ್ಲ, ಸಿಂಗಲ್ ಆಕ್ಸಿಸ್ ಇರುತ್ತೆ. ಸಿಂಗಲ್ ಆಕ್ಸಿಲ್ ಇರೋದ್ರಿಂದ ನೀವು ಮೂವ್ ಆದರೆ ಕಂಪ್ಲೀಟ್ ಆಕ್ಸಿಲ್ ಮೂವ್ ಆಗುತ್ತೆ. ಸೊ ಅದನ್ನ ಕೆಲವೊಂದು ಸರ್ತಿ ನೀವು ಡ್ರಾಗ್ ಟ್ರ್ಯಾ ಡಾಗ್ ಟ್ರ್ಯಾಕಿಂಗ್ ಅಂತ ಕರಿತೀವಿ. ಡಾಗ್ ಟ್ರ್ಯಾಕಿಂಗ್ ಅಂದರೆ ಏನಿಲ್ಲ, ನೀವು ಯಾವುದೇ ಬಸ್ಸು ಇಲ್ಲ ಟ್ರಕ್ಕು ಸುಮಾರು ನೋಡಿರ್ಬೋದು, ಫ್ರಂಟು ಸ್ಟ್ರೈಟಾಗಿ ಹೋಗ್ತಾ ಇರುತ್ತೆ, ಬಟ್ ಬ್ಯಾಕ್ ಮಾತ್ರ ಐದರ್ ಲೆಫ್ಟ್ ಸೈಡು ಇಲ್ಲ ಲೈಟ್ ರೈಟ್ ಸೈಡ್ ಹೋಗಿ ಫಾಲೋ ಆಗ್ತಾ ಇರುತ್ತೆ. ಸೊ ಈ ಪ್ರಾಬ್ಲಮ್ನ ಡಾಗ್ ಟ್ರ್ಯಾಕಿಂಗ್ ಅಂತ ಕರಿತೀವಿ. ಸೊ ಇದ್ರ ಬಗ್ಗೆ ಇನ್ಡೆಪ್ತು ಈ ವಿಡಿಯೋ ಅಲ್ಲಿ ಕವರ್ ಮಾಡೋಕ್ಕಾಗದೇ ಇರೋದ್ರಿಂದ ನೆಕ್ಸ್ಟ್ ವಿಡಿಯೋ ಅಲ್ಲಿ ಟ್ರಕ್ ಬಗ್ಗೆನೂ ಮಾತಾಡಿ ಇನ್ನಷ್ಟು ಮಾಹಿತಿ ತಿಳ್ಕೊಳ್ಳೋಣ. ಅದೇ ಥರ ನೆಕ್ಸ್ಟು ಅಲೈನ್ಮೆಂಟಲ್ಲಿ alignment is not only the solution for ಇದು, ಕೆಲವೆಲ್ಲ ಏನೆಲ್ಲ ಪ್ರಯರ್ ಚೆಕ್ಸ್ ಮಾಡಬೇಕು ಅಲೈನ್ಮೆಂಟಲ್ಲಿ ಅನ್ನೋದನ್ನು ನೆಕ್ಸ್ಟ್ ಮುಂದೆ ಬರೋ ವಿಡಿಯೋ ಅಲ್ಲಿ ನೋಡೋಣ. Thank you one and all.